ಉಗ್ರರ ನಿರ್ಮೂಲನೆ ಮೋದಿಯ ಈ ಮಾತುಗಳು ಭಾಷಣಕ್ಕಷ್ಟೇ ಸೀಮಿತನ? ಸುಳ್ಳು ಆಶ್ವಾಸನೆಗಳ ಜೊತೆ ರಾಷ್ಟ್ರೀಯ ಭದ್ರತೆಯನ್ನ ತಮ್ಮ ರಾಜಕೀಯ ಆಯುಧವನ್ನಾಗಿ ಬಳಸಿಕೊಂಡು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಿದ್ದು ನರೇಂದ್ರ ಮೋದಿಯವರು. ಪಠಾಣ್ಕೋಟ್ನಿಂದ ಪಹಲ್ಗಾಮ್ವರೆಗೆ, ಉರಿಯಿಂದ ಅಮರನಾಥ ಯಾತ್ರೆ ದಾಳಿವರೆಗೆ ಹತ್ತಾರು ಘಟನೆಗಳಲ್ಲಿ ಗುಪ್ತಚರ ವೈಫಲ್ಯ, ಗಡಿ ಲೋಪ, ರಾಜಕೀಯ ಲಾಭಕ್ಕೆ ಬಳಕೆ, ಹೀಗೆ ಹಲವು ಮೋದಿ ಮತ್ತು ಅಮಿತ್ ಶಾ ತಂಡದ ಭದ್ರತಾ ನೀತಿಯ ಕಪಟತನವನ್ನ ಬಯಲ್ಪಡಿಸುತ್ತೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ದೇಶದಲ್ಲಿ ನಡೆದಿರೋ ಭಯೋತ್ಪಾದಕ ದಾಳಿಯ ಕುರಿತು ಕೇಂದ್ರ ಗೃಹ ಇಲಾಖೆ ನೀಡಿರೋ ಅಂಕಿಅಂಶಗಳು ನಿಜಕ್ಕೂ ಆಘಾತಕಾರಿ ಮತ್ತು ಆತಂಕಕಾರಿಯಾಗಿದ್ದಾವೆ. ಜಮ್ಮು ಕಾಶ್ಮೀರದಲ್ಲೊಂದೇ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೆ ಮೂರು ಸಾವಿರಕ್ಕೂ ಹೆಚ್ಚು ಭಯೋತ್ಪಾದಕ ಘಟನೆಗಳು ನಡೆದಿದ್ದಾವೆ. ಇಡೀ ದೇಶದಲ್ಲಿ ಉಗ್ರ ಮತ್ತು ಉಗ್ರಗಾಮಿ ಕೃತ್ಯಗಳ ಸಂಖ್ಯೆ ಐದು ಸಾವಿರ ದಾಟಿದೆ. ಇದು ಪ್ರತಿದಿನ ಸರಾಸರಿ ಒಂದು ಪಾಯಿಂಟ್ ಎರಡು ಉಗ್ರ ಸಂಬಂಧಿತ ಘಟನೆಗಳು ನಡೀತಾ ಇದೆ ಅನ್ನೋದನ್ನ ಸೂಚಿಸುತ್ತೆ. ಈ ಅವಧಿಯಲ್ಲಿ ಸಾವಿರಾರು ಯೋಧರು, ನಾಗರಿಕರು ಮತ್ತು ಭದ್ರತಾ ಸಿಬ್ಬಂದಿ ಬಲಿಯಾಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಧಿಕಾರಕ್ಕೆ ಬಂದಾಗ ಪಾಕ್ ಪ್ರಾಯೋಜಿತ ಉಗ್ರರು ಗಡಿಯನ್ನ ದಾಟಿ ದಾಳಿಯನ್ನ ನಡೆಸ್ತಾ ಇದ್ರು. ಆದ್ರೆ ಮೊದಲ ದೊಡ್ಡ ದಾಳಿನೇ ಎರಡು ಸಾವಿರದ ಹದಿನೈದರ ಜುಲೈನಲ್ಲಿ ಪಂಜಾಬ್ನ ಗುರುದಾಸ್ಪುರದಲ್ಲಿ ನಡೀತು. ಪಾಕಿಸ್ತಾನದಿಂದ ಬಂದ ಉಗ್ರರು ಪೊಲೀಸ್ ಠಾಣೆ ಮತ್ತು ಬಸ್ ಮೇಲೆ ದಾಳಿಯನ್ನ ನಡೆಸಿ ಹತ್ತು ಜನರನ್ನ ಕೊಂದ್ರು. ಇದಕ್ಕೆ ಕಾರಣ ಗಡಿ ಭದ್ರತೆಯಲ್ಲಿ ಇದ್ದ ಲೋಪಗಳು. ಗೃಹ ಸಚಿವಾಲಯದಡಿ ಕಾರ್ಯನಿರ್ವಹಿಸ್ತಾ ಇದ್ದ ಗುಪ್ತಚರ ಇಲಾಖೆಗಳು ಈ ದಾಳಿಯ ಬಗ್ಗೆ ಮುಂಚಿತವಾಗಿ ಯಾವುದೇ ಮಾಹಿತಿಯನ್ನ ನೀಡಲಿಲ್ಲ. ಇದು ಮೋದಿ ಸರ್ಕಾರದ ಮೊದಲ ದೊಡ್ಡ ಲೋಪ ಆಗಿದೆ. ಆದರೆ ಇದಾದ ಬಳಿಕವೂ ಯಾವುದೇ ಸುಧಾರಣೆಯನ್ನ ಕಂಡಿಲ್ಲ. ಎರಡ್ ಸಾವಿರದ ಹದಿನಾರರ ಜನವರಿಯಲ್ಲಿ ಪಂಜಾಬ್ನ ಪಠಾನ್ಕೋಟ್ ವೈಮಾನಿಕ ನೆಲೆ ಮೇಲೆ ದಾಳಿ ನಡೆಸಲಾಯಿತು. ಪಾಕ್ನಿಂದ ಒಳನುಸುಳಿದ ಉಗ್ರರು ಆರು ದಿನಗಳ ಕಾಲ ಗುಂಡಿನ ಚಕಮಕಿಯನ್ನ ನಡೆಸಿ ಏಳು ಭದ್ರತಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿದ್ರು. ಇದಕ್ಕೆ ಮುಖ್ಯ ಕಾರಣ ಗುಪ್ತಚರ ವೈಫಲ್ಯ. ಉಗ್ರರು ಗಡಿ ದಾಟಿ ಬಂದರೂ ಗಡಿ ಭದ್ರತಾ ಪಡೆ ಮತ್ತು ಸೇನೆಯ ನಡುವೆ ಸಮನ್ವಯದ ಕೊರತೆ ಇತ್ತು. ಇದು ಮೋದಿ ಆಡಳಿತದ ರಾಷ್ಟ್ರೀಯ ಭದ್ರತೆಯ ವೈಫಲ್ಯವನ್ನ ತೋರಿಸುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕಾಶ್ಮೀರದ ಉರಿ ದಾಳಿ ಅದೇ ಎರಡ್ ಸಾವಿರದ ಹದಿನಾರರ ಸೆಪ್ಟೆಂಬರ್ನಲ್ಲಿ ಜಮ್ಮು ಕಾಶ್ಮೀರದ ಉರಿ ಪ್ರದೇಶದಲ್ಲಿ ದಾಳಿ ನಡೀತು. ಪಾಕ್ ಉಗ್ರರು ಭಾರತೀಯ ಸೇನಾ ಶಿಬಿರಕ್ಕೆ ನುಗ್ಗಿ ಹತ್ತೊಂಬತ್ತು ಯೋಧರನ್ನ ಹತ್ಯೆ ಮಾಡಿದ್ರು. ಇದು ಮೋದಿ ಸರ್ಕಾರದಲ್ಲಿ ನಡೆದ ಅತಿ ದೊಡ್ಡ ದಾಳಿಗಳಲ್ಲಿ ಒಂದು. ಗುಪ್ತಚರ ಇಲಾಖೆಗಳು ಮುಂಚಿತವಾಗಿ ಎಚ್ಚರಿಕೆಯನ್ನ ನೀಡಿದ್ರೂ ಕ್ರಮವನ್ನ ಕೈಗೊಳ್ಳಲಿಲ್ಲ. ಸೇನಾ ಶಿಬಿರದ ಭದ್ರತೆಯಲ್ಲಿ ಲೋಪಗಳಿದ್ವು. ಇದರಿಂದ ಸೇನೆಯಲ್ಲಿ ಆಕ್ರೋಶ ಹೆಚ್ಚಾಯಿತು. ಅಂದಿನ ಗೃಹ ಸಚಿವ ರಾಜನಾಥ್ ಸಿಂಗ್ ಈ ದಾಳಿಯ ಹೊಣೆಯನ್ನ ತೆಗೆದುಕೊಳ್ಬೇಕಿತ್ತು. ಆದ್ರೆ ಇದ್ಯಾವುದೂ ಕೂಡ ನಡೀಲಿಲ್ಲ. ದಾಳಿಗಳು ಮುಂದುವರೆದವು. ಈ ಸಂದರ್ಭದಲ್ಲಿ Congress ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಉರಿ ದಾಳಿಯ ಗುಪ್ತಚರ ವೈಫಲ್ಯಕ್ಕೆ ಸರ್ಕಾರ ಹೊಣೆಗಾರ ಅಂತ ಟೀಕೆ ಮಾಡಿ ಗೃಹ ಸಚಿವರು ರಾಜೀನಾಮೆಯನ್ನ ನೀಡಬೇಕು ಅಂತ ಆಗ್ರಹಿಸಿದ್ರು. ಕಾಶ್ಮೀರದ ಪುಲ್ವಾಮಾ ದಾಳಿ ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ ಜಮ್ಮು ಕಾಶ್ಮೀರದ ಪುಲ್ವಾಮಾ ದಾಳಿ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ವೈಫಲ್ಯ. ಜೈಷ್ ಎ ಮೊಹಮ್ಮದ್ ಉಗ್ರರು ಸಿಆರ್ಪಿಎಫ್ ಯೋಧರು ಪ್ರಯಾಣಿಸ್ತಾ ಇದ್ದ ವಾಹನಗಳನ್ನ ಗುರಿಯಾಗಿಸಿಕೊಂಡು ನಡೆದ ಈ ಬಾಂಬ್ ದಾಳಿಯಲ್ಲಿ ನಲವತ್ತು ಯೋಧರು ಹತ್ಯೆಯಾದರು. ಇದಕ್ಕೆ ಮುಖ್ಯ ಕಾರಣ ಮತ್ತದೇ ಗುಪ್ತಚರ ವೈಫಲ್ಯ ಮತ್ತು ಕಾನ್ವಾಯ್ ಭದ್ರತೆಯಲ್ಲಿ ಉಂಟಾದ ಲೋಪ. ಗುಪ್ತಚರ ಇಲಾಖೆಗಳು ಐಇಡಿ ಸ್ಫೋಟವಾಗುತ್ತೆ ಅನ್ನೋ ಬಗ್ಗೆ ಮಾಹಿತಿಯನ್ನ ನೀಡಿದ್ರೂ ಕೂಡ ಕ್ರಮವನ್ನ ಕೈಗೊಳ್ಳಲಿಲ್ಲ. ಯೋಧರನ್ನ ಸೇನಾ ವಿಮಾನದಲ್ಲಿ ಕಳುಹಿಸದೆ ರಸ್ತೆ ಮಾರ್ಗದಲ್ಲಿ ಕಳಿಸಿದ್ದು ದೊಡ್ಡ ತಪ್ಪು. ಅಮಿತ್ ಶಾ ಗೃಹ ಸಚಿವರಾದ ಬಳಿಕವೂ ಇಂತಹ ಲೋಪಗಳು ಮತ್ತಷ್ಟು ಹೆಚ್ಚಾದವು. ಈ ಸಂದರ್ಭದಲ್ಲಿ Rahul Gandhi ಅವರು ಪುಲ್ವಾಮಾ ದಾಳಿಯ ಬಗ್ಗೆ ಪ್ರಶ್ನೆ ಮಾಡಿ ಪುಲ್ವಾಮಾ ದಾಳಿಯಿಂದ ಯಾರು ಹೆಚ್ಚು ಲಾಭವನ್ನ ಪಡೆದ್ರು, ದಾಳಿಯ ನಂತರದ ತನಿಖೆಯ ಫಲಿತಾಂಶ ಏನು, ಸರ್ಕಾರದಲ್ಲಿ ಯಾರು ಈ ದೊಡ್ಡ ಗುಪ್ತಚರ ವೈಫಲ್ಯಕ್ಕೆ ಹೊಣೆಗಾರರು ಅಂತ ಪ್ರಶ್ನೆ ಮಾಡಿದ್ರು. ಪುಲ್ವಾಮಾದ ಬಳಿಕ ಬಾಲಾಕೋಟ್ ದಾಳಿ ನಡೆಸಿ ಅತಿ ದೊಡ್ಡ ಸಾಧನೆ ಅನ್ನುವಂತೆ ಮೋದಿ ಸರ್ಕಾರ ರಾಜಕೀಯ ಲಾಭವನ್ನ ಪಡಿತು. ಆದ್ರೂ ಇದರಿಂದ ಉಗ್ರರ ಉಪಟಳ ನಿಲ್ಲಲೇ ಇಲ್ಲ. ಎರಡ್ ಸಾವಿರದ ಹದಿನೇಳರ ಅಮರನಾಥ ಯಾತ್ರೆ ದಾಳಿ, ಎರಡ್ ಸಾವಿರದ ಹದಿನೆಂಟರ ಸುಂಜ್ವಾನ ದಾಳಿಗಳು ನಡೆದವು. ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದು ಮಾಡಿದ ಬಳಿಕ ಕಾಶ್ಮೀರದಲ್ಲಿ ಶಾಂತಿ ನೆಲೆಸುತ್ತೆ ಅಂತ ಮೋದಿ ಮತ್ತು ಅಮಿತ್ ಶಾ ಹೇಳಿದ್ರು. ಆದರೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸ್ಥಳೀಯ ಕಾಶ್ಮೀರ ಮೇಲಿನ ದಾಳಿಗಳು ಮತ್ತೆ ಹೆಚ್ಚಾಯಿತು. ಇದು ಕೇಂದ್ರ ಗೃಹ ಸಚಿವಾಲಯದ ಗುಪ್ತಚರ ವ್ಯವಸ್ಥೆಯ ಸಂಪೂರ್ಣ ವೈಫಲ್ಯ ಅನ್ನೋದು ಸಾಬೀತಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಮ್ಮು ಪ್ರದೇಶದಲ್ಲಿ ಉಗ್ರ ದಾಳಿಗಳು ಉಲ್ಬಣಗೊಂಡವು. ಜೂನ್ನಲ್ಲಿ ರಿಯಾಸಿ ಜಿಲ್ಲೆಯಲ್ಲಿ ನಡೆದ ಬಸ್ ದಾಳಿಯಲ್ಲಿ ಒಂಬತ್ತು ಯಾತ್ರಿಕರನ್ನ ಕೊಲ್ಲಲಾಯಿತು. ಪೂಂಚ್ನಲ್ಲಿ ವಾಯುಸೇನಾ ಕಾನ್ವಾಯ್ ಮೇಲೆ ದಾಳಿ, ದೋಡಾ ಕಥುವಾದಲ್ಲಿ ಎನ್ಕೌಂಟರ್ಗಳು ನಡೆದು ನಲವತ್ನಾಲ್ಕು ಜನರು ಮರಣವನ್ನ ಹೊಂದಿದ್ರು. ಗೃಹ ಸಚಿವ ಅಮಿತ್ ಶಾ ಹಲವು ಬಾರಿ ಉಗ್ರರನ್ನ ಸಂಪೂರ್ಣವಾಗಿ ನಿರ್ಮೂಲನೆಗೊಳಿಸ್ತೇವೆ ಅಂತ ಘೋಷಣೆ ಮಾಡಿದ್ರು. ಆದ್ರೆ ಇಪ್ಪತ್ನಾಲ್ಕರಲ್ಲಿ ಜಮ್ಮು ವಿಭಾಗದ ಹತ್ತು ಜಿಲ್ಲೆಗಳಲ್ಲಿ ಎಂಟು ಜಿಲ್ಲೆಗಳು ಉಗ್ರ ದಾಳಿಗಳಿಗೆ ಸಾಕ್ಷಿಯಾದವು. ಅಂದ್ರೆ ಬಹುತೇಕ ಜಿಲ್ಲೆಗಳಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ತೀವ್ರಗೊಂಡ್ವು. ಇವೆಲ್ಲವನ್ನ ಉಗ್ರವಾದವನ್ನ ಶೂನ್ಯ ಮಾಡ್ತೇವೆ ಅನ್ನೋ ಘೋಷಣೆಗಳು ಕೇವಲ ಖಾಲಿ ಖಾಲಿ ಮಾತುಗಳಾಗಿ ಉಳಿದಿದ್ದಾವೆ. ಪಹಲ್ಗಾಮ್ ದಾಳಿ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ಲಷ್ಕರ್ ಇ ತೊಯ್ಬಾ ಉಗ್ರರು ಇಪ್ಪತ್ತಾರು ಪ್ರವಾಸಿಗರನ್ನ ಕೊಂದ್ರು. ಉಗ್ರರು ಪಾಕ್ ಪಾಸ್ಪೋರ್ಟ್ ಹೊಂದಿದ್ದ ಪಾಕ್ ಸೇನಾ ಸಿಬ್ಬಂದಿ ಅಂತ ತನಿಖೆಯಲ್ಲಿ ಬಯಲಾಯಿತು. ಇದು ಮೋದಿ ಸರ್ಕಾರದ ಅತಿ ದೊಡ್ಡ ಲಜ್ಜೆ. ಗುಪ್ತಚರ ಇಲಾಖೆಗಳು ಮುಂಚಿತವಾಗಿ ಮಾಹಿತಿಯನ್ನ ಪಡೆದ್ರೂ ಕೂಡ ಕ್ರಮವನ್ನ ಕೈಗೊಳ್ಳಲಿಲ್ಲ. ಗೃಹ ಸಚಿವಾಲಯದಡಿ ಗುಪ್ತಚರ ಇಲಾಖೆಗಳಾದ ಐಬಿ, ಎನ್ಐಎಗಳು ಮೋದಿ ಆಡಳಿತದಲ್ಲಿ ರಾಜಕೀಯ ಸಂಸ್ಥೆಗಳಾಗಿ ಮಾರ್ಪಟ್ಟಿದ್ದಾವೆ. ಪುಲ್ವಾಮಾ, ಪಠಾಣ್ಕೋಟ್, ಉರಿ, ಪಹಲ್ಗಾಮ್ ಎಲ್ಲ ಘಟನೆಗಳಲ್ಲೂ ಕೂಡ ಒಂದೇ ರೀತಿಯ ಲೋಪ ಇದೆ. ಪೂರ್ವ ಮಾಹಿತಿ ಇದ್ರೂ ಕೂಡ ಕ್ರಮವನ್ನ ಕೈಗೊಳ್ಳದೇ ಇರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತೊಂಬತ್ತರಲ್ಲಿ ಹದಿನಾಲ್ಕು ದೊಡ್ಡ ಗುಪ್ತಚರ ವೈಫಲ್ಯಗಳು ನಡೆದಿದೆ ಅಂತ ವರದಿಗಳಿದಾವೆ. ಗಡಿ ರಕ್ಷಣೆಯಲ್ಲಿ ಡ್ರೋನ್ ಫೆನ್ಸಿಂಗ್ ಇದ್ರೂ ಕೂಡ ಒಳನುಸುಳುವಿಕೆ ನಿಲ್ತಾ ಇಲ್ಲ. ಗೃಹ ಸಚಿವಾಲಯದಡಿ ಯುಎಪಿಎ ಕಾನೂನು ದುರುಪಯೋಗವಾಗಿ ವಿರೋಧಿಗಳನ್ನ ಹಣಿಯೋದಕ್ಕೆ ಬಳಸಲಾಗ್ತಾ ಇದೆ. ಆದ್ರೆ ನಿಜವಾದ ಉಗ್ರರನ್ನ ಸದೆ ಬಡಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪಾಕ್ ಪ್ರಾಯೋಜಿತ ಉಗ್ರರು ಡ್ರೋನ್ ಬಳಸಿ ಆಯುಧ ಸಾಗಾಣಿಕೆ ಮಾಡ್ತಾ ಇದ್ರೂ ನಿಯಂತ್ರಣ ಇಲ್ಲ. ಇದಕ್ಕೆಲ್ಲ ಅಮಿತ್ ಶಾ, Narendra Modi ಮುಖ್ಯ ಜವಾಬ್ದಾರರು. ಮೋದಿ ಆಡಳಿತದ ಹನ್ನೊಂದು ವರ್ಷಗಳಲ್ಲಿ ಉಗ್ರ ದಾಳಿಗಳನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಆಗಿಲ್ಲ. Surgical strike, Balakot, three seventy article ಎಲ್ಲವೂ ಕೂಡ ರಾಜಕೀಯದ ನಾಟಕಗಳು. ನಿಜವಾದ ಭದ್ರತೆಗೆ ಗುಪ್ತಚರ ಸುಧಾರಣೆ, ಗಡಿ ಭದ್ರತೆ ಮುಂತಾದವುಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು. ಆದ್ರೆ ಇವೆಲ್ಲ ವೈಫಲ್ಯ. ಇದರಿಂದ ಸಾವಿರಾರು ಯೋಧರು, ನಾಗರಿಕರು ಬಲಿಯಾಗಿದ್ದಾರೆ. ಇದು ಮೋದಿ ಸರ್ಕಾರದ ರಾಷ್ಟ್ರೀಯ ಭದ್ರತೆಯ ಮೇಲಿನ ಕಪಟ ನಾಟಕ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ಸರ್ಕಾರ ಉಗ್ರ ದಾಳಿಗಳನ್ನ ಸಂಪೂರ್ಣವಾಗಿ ತಡೆಗಟ್ಟೋದಕ್ಕೆ ಸಂಪೂರ್ಣವಾಗಿ ಅದು ವಿಫಲ ಆಗಿದೆ. ಸರ್ಜಿಕಲ್ ಸ್ಟ್ರೈಕ್, ಬಾಲಾಕೋಟ್ ದಾಳಿ, ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನ ರದ್ದುಪಡಿಸೋದು ಮುಂತಾದ ಕ್ರಮಗಳನ್ನ ಭದ್ರತೆಗಾಗಿ ತೆಗೆದುಕೊಂಡಂತೆ ತೋರಿಸಿದ್ರೂ ಅವು ರಾಜಕೀಯ ಪ್ರದರ್ಶನಗಳಾಗಿದ್ದಾವೆ. ನಿಜವಾದ ರಾಷ್ಟ್ರೀಯ ಭದ್ರತೆಗಾಗಿ ಗುಪ್ತಚರ ವ್ಯವಸ್ಥೆಯ ಸುಧಾರಣೆ, ಗಡಿ ಭದ್ರತೆಯ ಬಲಪಡಿಸುವಿಕೆ ಮತ್ತು ದಾಳಿಗಳನ್ನ ತಡೆಗಟ್ಟೋ ನಿಖರ ತಂತ್ರಗಳು ಅಗತ್ಯ ಇದೆ. ಆದರೆ ಈ ಕ್ಷೇತ್ರಗಳಲ್ಲಿ ಸರ್ಕಾರ ವಿಫಲ ಆಗಿರೋದ್ರಿಂದ ಯೋಧರು ಮತ್ತು ನಾಗರಿಕರು ಜೀವವನ್ನ ಕಳೆದುಕೊಳ್ತಾ ಇದ್ದಾರೆ. ಇವೆಲ್ಲ ಕಾರಣಗಳಿಂದ BJP ನೇತೃತ್ವದ Narendra Modi ಸರ್ಕಾರದ ರಾಷ್ಟ್ರೀಯ ಭದ್ರತೆಯ ಮೇಲಿನ ನಿಷ್ಠೆ ಕುರಿತು ಅನುಮಾನಗಳು ಉದ್ಭವಿಸಿದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.